ಎಲ್ರಿಗೂ ನಮಸ್ಕಾರ. ಜಿಲೇಬಿ ಮೀನು ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಸ್ಪೂನು ಸಾಂಬಾರು ಪುಡಿ ತಗೊಂಡಿದ್ದೀನಿ, ಒಂದು ಚಿಟಕಿ ಅರಿಶಿನ, ಒಂದು ಮೊಟ್ಟೆ. ಮೊಟ್ಟೆ ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಮೊಟ್ಟೆ ಹಾಕಿದರೆ ಕೋಟಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ ನಾನು. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾವು ಫಿಶ್ ಎಷ್ಟು ತಗೋತೀವೋ ಅದ್ರ ಮೇಲೆ ಡಿಪೆಂಡ್ ಇದೆ. ನಾನು ಒಂದು ಕೆ ಜಿ ತಗೊಂಡಿರೋದ್ರಿಂದ ನಾನು ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಖಾರ ಪುಡಿ ನೋಡಿ, ನಿಮಗೆ ಎಷ್ಟು ಬೇಕಷ್ಟು ತಗೊಳ್ಳಿ. ನಾನು ಒಂದು ಮೂರು ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಒಂದು ಮೂರು ಸ್ಪೂನ್ ಖಾರ ಪುಡಿ ಹಾಕ್ತಿದ್ದೀನಿ. ಯಾಕೆಂದರೆ ಏನೂ ಹಾಕ್ತಿಲ್ಲ, ಕಾರ್ನ್ಫ್ಲೋರು ಮೈದಾ ಏನು ಇಲ್ದಿರೋದ್ರಿಂದ ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ಸು. ಇದ್ರ ಜೊತೆಗೆ ವಿನಿಗರ್ ನೋಡಿ, ಒಂದೆರಡು ಸ್ಪೂನ್ ವಿನಿಗರ್ ಹಾಕ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ರಸ ನೋಡಿ, ಹುಣಸೆ ರಸ ಸ್ವಲ್ಪ, ಜೀರಿಗೆ ಸ್ವಲ್ಪ ಹಾಕ್ತಿದ್ದೀನಿ ನಾನು. ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಇದು ಮೇಯ್ನು, ಜೀರಿಗೆ ಹಾಕಲೇಬೇಕು, ಟೇಸ್ಟ್ ಕೊಡುತ್ತೆ. ತವಾ ಫ್ರೈ ಮಾಡಿದ್ರೂ ಆಗಲಿ, ಡೀಪ್ ಫ್ರೈ ಮಾಡೋದೇ ಆಗಲಿ, ಎಲ್ಲದಕ್ಕೂ ಟೇಸ್ಟ್ ಕೊಡುತ್ತೆ ನೋಡಿ ಫ್ರೆಂಡ್. ಈಗ ಉಪ್ಪು ಎಲ್ಲ ಸರಿಯಾಗಿದೆಯಾ ಅಂತ ನೋಡ್ಕೊಳ್ಳಿ. ಈ ಥರ ಹದ ಬರಬೇಕು, ಚೆನ್ನಾಗಿ ಕಲಿಸ್ಬೇಕು. ಮೀನು ಹಾಕೊಳ್ತಾ ಇದ್ದೀನಿ. ಮೀನು ಈ ಥರ ಎಲ್ಲ ನೀಟಾಗಿ ಅದಕ್ಕೆ ಕೋಟಿಂಗ್ ಮಾಡಬೇಕು, ಚೆನ್ನಾಗಿರುತ್ತೆ ನೋಡಿ. ಇದು ಈ ಥರ ಇರೋವೆಲ್ಲನೂ ಹಾಕಿ ಒಂದೇ ಸಲ ಕೋಟಿಂಗ್ ಮಾಡಿಬಿಡೋಣ. ಎಷ್ಟು ಫಿಶ್ ಇದೆ ಅದ್ರ ಮೇಲೆ ನೀವು ಮಸಾಲೆ ಮಾಡ್ಕೊಬೇಕು. ಖಾರ ಎಲ್ಲನೂ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲನೂ ಹಾಕ್ಕೊಬೇಕು. ಈ ಥರ ಎಲ್ಲ ನೀಟಾಗಿ ಅದಕ್ಕೆ ನೀಟಾಗಿ ಹಿಂಗೆ ಮಸ್ ಮಸಾಜ್ ಮಾಡಿಬಿಡಿ ಈ ಥರ. ನೋಡಿ, ಈ ಥರ ಮೀನಿನ ಬಾಯೊಳಗಡೆ ಎಲ್ಲ ನೀಟಾಗಿ ಹಾಕಿ ಈ ಥರ ಎಲ್ಲ ಕೋಟಿಂಗು ನೀಟಾಗಿ ಈ ಥರ ನೋಡಿ, ಹೋಗೇ ಇರಲ್ಲ. ನಾವು ಇದೆಲ್ಲ ಹಾಕಿ ಹಿಂಗೆ ನೀಟಾಗಿ ಮಸಾಜ್ ಮಾಡೋಣ ಫಿಶ್ಶಿಗೆ. ಆಗಲೇ ಫಿಶ್ಶು ತುಂಬ ಚೆನ್ನಾಗಾಗೋದು. ಫಿಶ್ ಫ್ರೈ ನಾನೇನು ಹಾಕಿಲ್ಲ ನೋಡಿ, ಮೈದಾ ಹಾಕಿಲ್ಲ, ಕಾರ್ನ್ಫ್ಲೋರ್ ಹಾಕಿಲ್ಲ, ಫಿಶ್ ಮಸಾಲ ಪೌಡರ್ ಹಾಕಿಲ್ಲ. ಜೀರಿಗೆ ಮೇಯ್ನ್ ಹಾಕ್ಕೊಳ್ಳಿ, ಜೀರಿಗೆನೇ ಇದಕ್ಕೆ ಟೇಸ್ಟ್ ಕೊಡೋದು ಮೇಯ್ನು. ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್. ಅಕ್ಕಿ ಹಿಟ್ಟಲ್ಲಿ ಹಿಂಗೆ ಒರಳಿಸ್ಕೊಂಬಿಟ್ಟು ಹಾಕೋದು, ತುಂಬ ಟೇಸ್ಟಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಅಕ್ಕಿ ಹಿಟ್ಟಲ್ಲಿ ಈ ಥರ ಹೊರಳಿಸ್ಕೊಬಿಟ್ಟು ಹಾಕೊಳ್ಳೋಣ ಡೀಪ್ ಫ್ರೈ ಆದರೆ. ಯಾಕೆ ಅಂದರೆ ಅದ್ರ ಕೋಟಿಂಗು ಮಸಾಲೆ ಏನೂ ಬಿಡ್ಕೊಳ್ಳಲ್ಲ ಆ ಥರ, ಅದಕ್ಕೋಸ್ಕರನೇ ಆ ಥರ ಮಾಡೋದು ಅದನ್ನು. ನೋಡಿ, ನಾನು ಹಂಚು ತವಾ ಫ್ರೈ ಮಾಡೋದು ಹೇಗೆ ಅಂದರೆ, ನಾನು ರೊಟ್ಟಿ ಹಂಚ ಮೇಲೆ ನಾನು ಇದೇ ಥರ ಫಿಶ್ ಒಂದೂ ಹಾಕ್ತಾಯಿದ್ದೀನಿ ನೋಡಿ. ಜಿಲೇಬಿ ಮೀನು ಒಂದು ಫುಲ್ಲು ಒಂದು ಫುಲ್ ಹಾಕೊಂಡು ಫ್ರೈ ಮಾಡೋಣ. ನೋಡಿ, ಡೀಪ್ ಫ್ರೈ ಮಾಡ್ತಾ ಇರೋದು. ನಿಧಾನವಾಗಿ ಬೇಯಬೇಕು ಫಿಶ್, ಯಾವತ್ತು ಫಾಸ್ಟಾಗಿ ಬೇಯಿಸಬಾರ್ದು. ಈ ಥರ ಸೌಂಡ್ ಬರ್ತಿದೆಯಲ್ಲ ನೀರಿಂದು, ಫಿಶಲ್ಲಿರೋ ನೀರಿನ ಸೌಂಡು ಇದು ಹೋಗೋವರೆಗೂ ಫ್ರೈ ಮಾಡಬೇಕು ನಾವು, ಆಗಲೇ ಚೆನ್ನಾಗಿರೋದು. ಇದು ಸಣ್ಣದಾಗಿ ಉರಿ ಮಾಡ್ಕೊಂಡು ಮಾಡೋದು ಇದನ್ನು. ಇದು ನೋಡಿ, ತವಾ ಫ್ರೈ ಹೇಗೆ ಮಾಡೋದು ಹಾಕಿದ್ದೀನಲ್ಲ, ಈ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದನ್ನು ನೋಡಿ ಈ ಥರ ಮಡ್ಚಾಕೊಳ್ಳೋದು. ಹಾಂ, ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಜಿಲೇಬಿ ಮೀನು ಫ್ರೈಗೆ ತುಂಬ ಚೆನ್ನಾಗಿರುತ್ತೆ ಫ್ರೈ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನೊಂದು ಸ್ವಲ್ಪ ಹೊತ್ತು ಈ ಥರ ಕ್ಲೋಸ್ ಮಾಡೋಣ, ಸಣ್ಣ ಉರಿಲಿ ಬೇಯ್ತಾ ಇರಲಿ. ಈಗ ನೋಡಿ, ಒಂದು ಮೂರು ನಿಮಿಷ ಬಿಟ್ಟಿದ್ದೆ. ನೋಡಿ, ಈ ಥರ ಸಣ್ಣ ಉರಿಲೇ ಇರಬೇಕು. ಮೀನು ಒಂದು ಫುಲ್ ಹಾಕಿರೋದ್ರಿಂದ ಸಣ್ಣ ಉರಿಲೇ ಇರಲಿ, ಎಣ್ಣೆ ಜಾಸ್ತಿ ತಗೊಳ್ಳಲ್ಲ ಹೇಳ್ತಾ ಇದ್ದೀನಿ ನೋಡಿ. ಹಾಂ, ಇದು ಮೀನು ಫ್ರೈ ಅಂದರೆ ತವಾ ಫ್ರೈ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಾಡಿಬಿಟ್ಟು ನೋಡಿ. ಇದ್ರ ಮೇಲೆ ನನ್ನ ನಾನು ಮಾಡ್ಕೊಂಡಿರೋ ಕಾಂಬಿನೇಷನ್ ಏನು ಹೇಳ್ತೀನಿ ನೋಡಿ. ಇದು ಇನ್ನೇನು ಮುಗಿಯ ಬೆಂದಾಯಿತು ಅನ್ನೋ ಟೈಮಲ್ಲಿ ನಾನು ಲೆಮನ್ನ ಯೂಸ್ ಮಾಡ್ತೀನಿ ಇದಕ್ಕೆ. ನಾನು ತಿನ್ನುವಾಗ ಯೂಸ್ ಮಾಡಲ್ಲ. ಅದು ಓವನ್ ಆನ್ ಮಾಡಿದ್ವಿ, ಅದ್ರ ಸೌಂಡ್ ಆಗ್ಬಿಟ್ಟಿತ್ತು. ಲೆಮನ್ನ ನಾನು ತಿನ್ನುವಾಗ ಯೂಸ್ ಮಾಡಲ್ಲ, ಈ ಥರ ಬೇಯಿಸುವಾಗಲೇ ನಾನು ಲೆಮನ್ ಹಾಕ್ಕೊಳ್ತೀನಿ ನಾನು. ಅದು ಏನು ಟೇಸ್ಟ್ ಕೊಡುತ್ತೆ ಅಂದರೆ ನೋಡಿ ನೋಡಿ, ಲೆಮನ್ನು ನಾವು ಅರ್ಧ ಬೇಯಿಸ್ದಾಗ್ಲೇ ಹಾಕ್ಕೊಬೇಕು. ಇನ್ನೇನು ಸ್ವಲ್ಪ ಆಗ್ತಿದೆ ಅನ್ನೋ ಟೈಮಲ್ಲಿ ನೋಡಿ. ನನ್ನ ಮಗ ಇದು ಬೇಡ ಅಂತಾನೆ, ಸ್ವಲ್ಪ ಖಾರ ಇರುತ್ತೆ ಅಂತ. ಅದು ಡೀಪ್ ಫ್ರೈ ಆದರೆ ಬೇಕು ಅಂತಾನೆ, ಅದಕ್ಕೋಸ್ಕರ ನಾನು ಅವನಿಗೆ ಡೀಪ್ ಫ್ರೈ ಮಾಡ್ತಿದ್ದೀನಿ, ನಾನು ತವಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಇಟ್ಕೊಂಡು ಈ ಥರ ಪ್ರೆಸ್ ಮಾಡಿ ಒಂದ್ಸಲ ನೋಡಿ, ನೀರೆಲ್ಲ ಹೆಂಗೆ ಬಿಡ್ಕೊಳತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೈ. ಹಾಂ, tawa fry ready, deep fry ರೆಡಿಯಾಗಿದೆ ನೋಡಿ. ಹ್ಞೂ, ಜಿಲೇಬಿ ಮೀನು ಹಾಂ ತುಂಬ ಚೆನ್ನಾಗಿರುತ್ತೆ. ಇದಕ್ಕಾದರೆ ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಫುಲ್ ಬಿಸಿ ಇದಕ್ಕೇ ಹಾಕ್ಬೇಡಿ ಇದಕ್ಕೆ, ಯಾಕೆಂದರೆ ಆಯಲಲ್ಲಿ ಫ್ರೈ ಆಗಿರೋದ್ರಿಂದ. ಈಗ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ, ಸಾಕು.